ಪುಣ್ಯ, ಪುಣ್ಯ. ಸ್ನೇಹಕ್ಕ, ಅಣ್ಣ ಬನ್ನಿ, ಯಾವಾಗ ಬಂದ್ರಿ? ಕುತ್ಕೊಳ್ರಿ.
ಇವಾಗಿನ ಬಂದಮ್ಮ ನಾನು. ಚೆನ್ನಾಗಿದೆಯಾ? ಮದುವೆ ಆಗಿರೋ ವಿಷಯ ಕೇಳಿದ್ದು ಭಾಳ ಖುಷಿ ಆಯಿತು. ಕಂಗ್ರ್ಯಾಚುಲೇಷನ್ ಕಣಮ್ಮ ಪುಣ್ಯ.
Thank you ಅಣ್ಣ, thank you so much. ನಿಜವಾಗ್ಲೂ ಪುಣ್ಯ, ಇಂಥ ಮನೆ ಸಿಗೋದಕ್ಕೆ ನೀನು ತುಂಬ ಪುಣ್ಯ ಮಾಡಿದ್ಯಾ. ಋತು ಅಕ್ಕನೂ ಒಳ್ಳೇದು, ಈ ಮನೇಲಿ ಎಲ್ಲರೂ ಒಳ್ಳೆಯವರು ಗೊತ್ತಾ. ನಾನು ಈ ಮನೆಗೆ, ನಾನು ಇಲ್ಲಿಗೆ ಬಂದಾಗಿಂದಲೂ, ನಾನು ಈ ಊರಿಗೆ ಬಂದಾಗಿಂದಲೂ ಈ ಮನೆಗೆ ಬರ್ತಾ ಹೋಗ್ತಾ ಇದ್ದೀನಿ. ನಿಜ ಈ ಮನೆಗೆ ಬರೋದಕ್ಕೆ ನೀನು ತುಂಬ ಪುಣ್ಯ ಮಾಡಿದ್ಯಾ. ಒಳ್ಳೆ ಮನೆ ಸಿಕ್ಬಿಟ್ಟೆ, ಒಳ್ಳೆ ಜೀವನ ಸಿಕ್ಬಿಡ್ತು ನಿನಗೆ. ನಿನ್ನ ಜೀವನದಾಗ ಮುಂದೆ ಚೆನ್ನಾಗಿರ್ತೀಯ. ಹೇಳ್ದಂಗೆ ಕೇಳ್ಕೊಂಡು, ದೊಡ್ಡವ್ರ ಮಾತಿಗೆ ಬೆಲೆ ಕೊಟ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗು. ನಿನ್ನಂಥ ಜೀವನ ಇನ್ಯಾವ ಹೆಣ್ಮಕ್ಳಿಗೂ ಸಿಗಲ್ಲ. ಅಷ್ಟು ಪುಣ್ಯವಂತೆ ನೀನು ಅಂತ ಹೇಳ್ಬೋದು. ಪುಣ್ಯ, ತುಂಬ ಪುಣ್ಯ ಮಾಡಿರ್ತೀಯ. ನಿಜ ನೀನು ತುಂಬ ಪುಣ್ಯವಂತೆ ಕಣೆ. ಇಂಥ ಮನೆ ಸಿಕ್ಕಿದೆಯಲ್ಲ, ನಿಜ ನಿನ್ನ ಅದೃಷ್ಟ ಇದು. ಕೂತ್ಕೊಳ್ರಿ ಅಣ್ಣ, ಕೂತ್ಕೊಳ್ರಿ. ಅದಕ್ಕೆ ಕೂತ್ಕೊಳ್ರಿ. ಟೀನ ಕಾಪಿನ ಏನಾರ ಮಾಡ್ಕೊಡಮ್ಮ, ಅಣ್ಣ ಇನ್ನು ಅದಕ್ಕೆ ಬಂದವ್ರೆ. ಸರಿ ಆಯ್ತಮ್ಮ, ಮಾಡ್ತೀನಿ. ಸ್ನೇಹ ಅದಕ್ಕೆ ಏನು ಮಾಡಲಿ? ಟೀ ಮಾಡ್ಲೋ, ಕಾಫಿ ಮಾಡ್ಲೋ, ಏನು ಬಾದಾಮಿ ಹಾಲು ಮಾಡ್ಲೋ?
ನೋಡಿಲಿ, ಇವಾಗಿ ನಾನು ಇಲ್ಲಿ ಅತ್ತೆರ ಮನೆಗೆ ಬಂದಿದ್ದ ತಕ್ಷಣ ಅತ್ತೆ ಟೀ ಮಾಡಿತ್ತು, ಕುಡ್ಕೊಂಡು ಬಂದಿದ್ದೀನಿ. ಆಮೇಲೆ ಬೇಕಾದರೆ ಊಟನೇ ಮಾಡ್ಕೊಂಡು ಹೋಗ್ತೀನಿ, ಸುಮ್ಮನಿರು. ಏನಾದ್ರೂ ಅಡುಗೆ ಮಾಡು. ಇನ್ನು ನನ್ನ ತಂಗಿ ಮನೆ ಅಂತ ಹೇಳಿ ಇಲ್ಲಿಗೂ ನನಗೆ ಬಂದು ಹೋಗ್ಬೋದು. ನನ್ನ ತಂಗಿ ಮನೆ ಅಂದಮೇಲೆ ಇನ್ಮೇಲೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಏನಾದರೂ ಅಡುಗೆ ಮಾಡು, ಊಟ ಮಾಡ್ಕೊಂಡು ಹೋಗ್ತೀನಿ.
ಅಪ್ಪ ಅಮ್ಮಿಗೂ ತುಂಬ ಖುಷಿ ಆಯ್ತಣ್ಣ. ಬಿಡು, ಹೆಂಗೋ ಆದ್ರಲ್ಲ ಅಂತೇಳಿ ಅಜ್ಜಿನೇ ಕರ್ಕೊಂಡೋಗಿ ಮಾಡಿಸ್ತಲ್ಲ, ಅದಕ್ಕೆ ಅಮ್ಮಿಗೂ ತುಂಬ ಖುಷಿ ಆಗೈತೆ. ನಮ್ಮ ಅಜ್ಜಿ ಅಕ್ಕಿ ಕಾಳು ಹಾಕಿ ಆಶೀರ್ವಾದ ಮಾಡೈತೆ ಅಂದರೆ ನಿಜ ನಿನಗೆ ಒಳ್ಳೇದಾಗುತ್ತೆ ಬಿಡು. ನಿನ್ನ ಮುಂದೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀಯ ಬಿಡು. ನಿನ್ನ ಗಂಡ ತುಂಬ ಚೆನ್ನಾಗಿ ನೋಡ್ಕೊಂತಾನೆ, ಲಾವ ತುಂಬ ಒಳ್ಳೆ ಚೆನ್ನಾಗಿ ನೋಡ್ಕೊಂತಾನೆ ಬಿಡು.
ಏನಮ್ಮ ಸ್ನೇಹ, ಯಾವಾಗ ಬಂದ್ರಿ?
ಇವಾಗಿನ ಬಂದ್ವಣ. ನಾನಾಲ ಬಂದೊಂದು ಒಂದು ವಾರ ಆಗಿತ್ತು. ಈ ಕಡೆ ಎಲ್ಲೂ ಬಂದಿರಲಿಲ್ಲ ಅಷ್ಟೇ, ನೀವು ನೋಡಿಲ್ಲ ಅನ್ಸುತ್ತೆ. ಈ ಕಡೆ ಬಂದ ಅಲ್ಲೇ ನಾನು ಊರಿಗೆ ಬಂದು ಒಂದು ವಾರ ಆಯಿತು. ಅಮ್ಮ ಯಾವಾಗ ಕರ್ಕೊಂಬಂದಿತ್ತು, ಅಜ್ಜಿಗೆ ಬೇರೆ ಚೆನ್ನಾಗಿರ್ಲಿಲ್ವಲ್ಲ, ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೆ. ಚೆನ್ನಾಗಿದ್ರಣ್ಣ. ಹೆಂಗೋ ಪುಣ್ಯನ ಮದುವೆ ಆಯ್ತಲ್ಲ, ಅದಕ್ಕೆ ನಮಗೂ ಖುಷಿ ಆಯ್ತು. ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅದಕ್ಕೆ ಭಾಳ ಪುಣ್ಯ ಮಾಡಿದ್ದಮ್ಮ, ಇಂಥ ಮನೆ ಸಿಗ್ಬೇಕಂದ್ರೆ ನೀನು ತುಂಬ ಪುಣ್ಯ ಮಾಡಿರ್ತೀಯ, ನೀನು ಚೆನ್ನಾಗಿ ಇಟ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಬರ್ರಿ, ಊಟ ಮಾಡಿ ಬರ್ರಿ. ಊಟಕ್ಕಿಡಗಮ್ಮ ಪುಣ್ಯ. ಆಮೇಲೆ ಊಟ ಮಾಡ್ತಾರಂತೆ ಕಣತೆ, ಆಮೇಲೆ ಊಟ ಮಾಡ್ತೀನಿ, ಇವಾಗಿನ ಟೀ ಕುಡ್ಕೊಂಬಂದೆ ಅಂತ ಹೇಳ್ತಿದ್ದ, ಅದಕ್ಕೆ ಮಾತಾಡ್ತಾ ಇದ್ವಿ.
ನಮಗೂ ಹೆಂಗೋ ಅತ್ತ ಇಲ್ಲೇ ಸಂಬಂಧದಲ್ಲೇ ನಮ್ಮ ಪುಣ್ಯನ ಕೊಟ್ಟಿದ್ದಕ್ಕೆ ಏನೋ ಒಂಥರ ಖುಷಿ ಆಯಿತು ನಮಗೂ.
ಹೆಂಗ ಬಿಡಪ್ಪ. ನೀವಂತೂ ನನ್ನ ಮಗಳನ್ನ ಮದುವೆ ಆಗಲಿಲ್ಲ, ಅದಕ್ಕೆ ನಾವಂತೂ ನಿನ್ನ ತಂಗಿನ ಮದುವೆ ಮಾಡ್ಕೊಂಡ್ವಿ. ನಮ್ಗೆ ಅದೇ ಭಾಳ ಆಸೆ ಇದ್ದಿದ್ದು. ಅವರಂತೂ ಮಾಡ್ಕೊಂಬ್ಲಿಲ್ಲ, ನಾವಾದರೂ ಮಾಡ್ಕೋಬೇಕು ಅಂಬದೇ ನಮ್ಮ ಮನಸ್ನಾಗಿದ್ದಿದ್ದು. ಹೆಂಗ ಬಿಡು, ಚೆನ್ನಾಗಿದ್ರೆ ಸಾಕು, ಯಾರನ್ನ ಚೆನ್ನಾಗಿರ್ಲಪ್ಪ. ಚೆನ್ನಾಗಿ ಆಗಿದೆಯಾ, ಚೆನ್ನಾಗಿರಷ್ಟೇ. ಅಯ್ಯೋ, ನಾನು ನಮ್ಮ ತಕ್ಕನ್ಗೆ ಫೋನ್ ಮಾಡಿದ್ದೆ. ನಮ್ಮ ಅಕ್ಕಯ್ಯ ಸಿಟ್ಟಾದ್ಲು. ಅಲ್ಲ, ಅವಳಿಗೆ ಏನು ಬೇಕಂತೆ, ಹಂಗೆ ಮದುವೆ ಆಗಂಥದ್ದು ಏನು ಬಂದಿತ್ತು, ಅವಳು ಯಾಕೆ ಹಂಗೆ ಮದುವೆ ಆದ್ಲು ಅಂತ ಹೇಳಿ ಸಿಟ್ಟಾಗ್ತಿದ್ಲು. ಅದಕ್ಕೆ ಬಿಡಕ, ಅಮ್ಮನೇ ಕರ್ಕೊಂಡು ಹೋಗಿ ಮದುವೆ ಮಾಡಿಸ್ಕೊಂಬಂದೈತೆ, ಸಿಟ್ಟಾಗಬೇಡ ಅಂತ ಹೇಳಿ ಹೇಳ್ದೆ. ಎಲ್ಲರಿಗೂ ಹೇಳೋಣ, ಎಲ್ಲರಿಗೂ ಹೇಳ್ಬಿಟ್ಟು ಬೀಗ್ರೂಟ ಅಂತ ಹೇಳಿ ಒಂದು 5 ಕುರಿ ಕೊಯ್ದು ಇಲ್ಲೇ ಮನೆ ಹತ್ರನೇ ಊಟಕ್ಕೆ ಹಾಕ್ಸೋಣ. ಸುಮ್ಮನೆ ಸ್ವೀಟ್ ಅಡುಗೆ ಅಂದರೆ ಇನ್ನೇನು ಕತ್ಲಾಗ್ಲಲ್ಲ, ರಿಸೆಪ್ಷನ್ನು ಅದು ಇದು ಅಂತೇಳಿ ಏನು ಬೇಡ, ಸುಮ್ಮನೆ ಬೀಗ್ರೂಟ ಅಂತ ಮಾಡ್ಸೋಣ. ಬೀಗ್ರೂಟ ಅಂತ ಮಾಡಿಸ್ಬಿಟ್ಟು ಒಂದು 3 ಕೊಯ್ದ್ರು ಸಾಕು, 5 ಕೊಯ್ದ್ರು ಸಾಕಮ್ಮ. ಇವಾಗೇನೊಂದು 5 ಕೊಯ್ದ್ರು ಮುಗಿತಾವೆ, 6 ಕೊಯ್ದ್ರು ಮುಗಿತಾವೆ ಕುರಿ ಏನು.
ಅದಕ್ಕೇನೆ ನಾವು ಒಂದು ಒಂದು ಐದು ಕುರಿ ಕೊಯ್ದು ಸುಮ್ಮನೆ ಎಲ್ಲ ಬೀಗ್ರೂಟ ಮಾಡ್ಸೋಣ ಅಂತ ಎಲ್ಲ ಊರಾಗೆಲ್ಲ ಕರೆದು ಒಂದಿಷ್ಟು ಬೀಗ್ರೂಟ ಮಾಡ್ಸೋಣ ಅಂತ ಇದೀವಿ. ಒಂದು ಐದು ಕುರಿ ಕೊಯ್ದ್ರೆ ಇವ್ರಿಗೆ ಅಂಗಡಿಗೆ ಪರಿಚಯ ಇರೋರೆಲ್ಲ ಮಸ್ತ್ ಜನ ಬರ್ತಾರೆ. ನಾವು ಯಾವುದು ಫಂಕ್ಷನ್ ಮಾಡಿಲ್ಲ, ಏನಿಲ್ಲ. ಎಲ್ಲರೂ ಪರಿಚಯ ಇರೋರೆಲ್ಲ ಹಂಗೆ ಅಂತಿರ್ತಾರೆ. ಅಂಗಡಿಗೆ ಬರ್ತಾರಲ್ಲ ಇವ್ರ ಕಸ್ಟಮರ್ಗಳೆಲ್ಲನ, ಅವರು "ಹರ್ಷಪ್ಪ, ನಿಮ್ಮ ಮನೆಗೆ ಬರ್ತೀವಪ್ಪ, ಹೇಳಪ್ಪ" ಅಂತಿರ್ತಾರೆ. ನಾವೇನು ಯಾವ ದೇವ್ರೂ ಮಾಡಿಲ್ಲ, ಏನಿಲ್ಲ. ಅದಕ್ಕೆ ಅತ್ಲಾಗೆ ಹೆಂಗೋ ಅತ್ತ ಸುಮ್ಮನೆ ಒಂದು ನಾಲ್ಕು ಐದು ಕುರಿ ಕೊಯ್ದು ಒಂದಿಷ್ಟು ಚಿಕನ್ ಎಲ್ಲ ತಗೊಂಬಂದ್ಬಿಟ್ಟು ಬಟರ್ ನಿಕ್ಕಿ ಎಲ್ಲ ಅಡುಗೆ ಮಾಡಿಸಿ ಬೀಗ್ರೂಟ ಮಾಡ್ಸೋಣ ಅಂತ ಇದ್ದೀನಿ. ಬೀಗ್ರೂಟ ಮಾಡ್ಸಿದ್ರೆ ಸುಮ್ಮನೆ ಚೆನ್ನಾಗಿರುತ್ತೆ ಕಣ ಮೊದ್ಲಾಗೆ.
ಅದೇ ನಮ್ಮ ಅಂಗಡಿಗೆ ತುಂಬ ಜನ ಬರ್ತಿರ್ತಾರಲ್ಲ, ಅವರೆಲ್ಲ ಹಂಗಂತಿರ್ತಾರೆ, ಯಾವ್ದಾನ ದೇವರಪ್ಪ ಅವರ ಕುರಿ ಪರಿನಾನ ಕೊಯ್ದು ಕರಿಯಪ್ಪ ಹರ್ಷ ನೀನು ಅಂತಾರೆ. ನಾನು ಯಾತ್ಕನ ಸ್ವೀಟ್ ಊಟಕ್ಕೆ ಏನ್ಕನ ಕರೆದ್ರೆ, ಏ ಯಾರೋ ಬರಲ್ಲ ಸ್ವೀಟ್ ಊಟಕ್ಕೆ, ಏ ಸ್ವೀಟ್ ಊಟಕ್ಕೆ ಯಾರು ಬರ್ತಾರಪ್ಪ, ಕುರಿ ಕೊಯ್ಯಿ ಬತ್ತೀವಿ ಅಂತಾರೆ. ಅದಕ್ಕೆ ಅತ್ತಾಗ ನಾನು ಸುಮ್ಮನೆ ಇದೆಲ್ಲ ಸಿಹಿ ಅಡುಗೆ ಅದು ಇದು ಅಂಬತ್ಕಿ ಯಾವಳತ್ತ ಸುಮ್ಮನೆ ಓಟು ಪಾಟ್ ಬೀಳೋದು ಸವಸನೆ ಅಲ್ಲ ಅಂತೇಳಿ ಒಂದು ಐದು ಕುರಿ ಕೊಯ್ದು ಒಂದಿಷ್ಟು ಚಿಕನ್ ಫ್ರೈ ಮಾಡಿಸಿ, ಮತ್ತು ಒಂದಿಷ್ಟು ಚಿಕನ್ ತಗೊಂಬಂದು ಬಿರಿಯಾನಿ ಅದು ಮಾಡಿಸ್ಬಿಟ್ಟು ಮಟನ್ ಸಾರು ಅದು ಮಾಡ್ಸೋಣ ಅಂತ. ಚಿಕನ್ ತಿಂದಲ್ದರ್ಗೆ ಚಿಕನ್ನು, ಅದೇ ನಾನ್ ವೆಜ್ ತಿಂಬರಿಗೆ ನಾನ್ ವೆಜ್ಜು, ನಾನ್ ವೆಜ್ ತಿಂದಿಲ್ದಂಥವ್ರಿಗೆ ಸ್ವಲ್ಪ ಪಾಯಸ ಗೀಸ ಏನಾದರೂ ಮಾಡಿಸಿ ಮಾಡೋದು. ಸ್ವಲ್ಪ ಮಾಡ್ಸೋದು ಅದನ್ನು, ಸಾಕೇನು ಜಾಸ್ತಿ ಬೇಡ, ಸ್ವಲ್ಪ ಮಾಡೋದು ಪಾಯಸನ. ಇವಾಗ ಅದಕ್ಕೆ ಅತ್ತ ನಾನು ಸುಮ್ಮನೆ ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬೀಗ್ರೂಟ ಮಾಡ್ಸೋಣ ಅಂತ. ಅದೇ ವಾಸೆ ಕಣ್ಮಮ್ಮ, ನೀನು ನಿಜ ಅದೇ ವಾಸಿ. ಸುಮ್ಮನೆ ಕುರಿ ಕೊಯ್ದು ಆರಾಮಾಗಿ ಉಂಬಕ್ಕೆ ಕೆತ್ತ ಮಾಡಿ ಕಳ್ಸೋದು ವಾಸಿ. ತಿರ್ಗಾ ಇದನ್ನು ಸ್ವೀಟ್ ಮಾಡ್ತೀಯ ನೀನು, ಇವಾಗ ಒಬ್ಬಟ್ಟು ಮಾಡಿ ರಿಸೆಪ್ಷನ್ ಮಾಡಿ ತಿರ್ಗಿ ಮಾಡ್ತೀಯ, ತಿರ್ಗಿ ಬೀಗ್ರೂಟ ಮಾಡಿಸ್ಬೇಕು, ಅಯ್ಯೋ ಬೀಗ್ರೂಟ ಮಾಡಲಿಲ್ಲ ಅಂತೇಳಿ ತಿರ್ಗಾ ಹಂಗೆ ಅದನ್ನೊಂದು ಅಂತಾರೆ. ಅದಕ್ಕೆ ಸುಮ್ಮನೆ ಬೀಗ್ರೂಟ ಮಾಡಿಸ್ಬಿಡು. ಬೀಗ್ರೂಟ ಮಾಡಿಸ್ಬಿಟ್ರೆ ಅತ್ಲಾಗೆ ಯಾವುದಿರಲ್ಲ, ಒಂದೇ ಸತಿ ಎರಡು ಮುಗ್ದೋಗ್ಬಿಡುತ್ತೆ. ಹಂಗೆ ಮಾಡಿಸು. ತಿರ್ಗಿ ಅದಕ್ಕೊಂದು ಸತಿ ಅದಕ್ಕೊಂದು ಸತಿ ಅಂದ್ರೆ ಅದಕ್ಕೂ ಹೇಳ್ಬೇಕು ಮತ್ತು ಇದಕ್ಕೂ ಹೇಳ್ಬೇಕು, ಹಗ್ಲೆಲ್ಲ ಯಾರತ್ಲಾಗೆ ಸುಮ್ಮನೆ ಹಂಗೆ ಮಾಡು. ಹಂಗೆ ಮಾಡಿದ್ರತ್ತ ವಾಸತ್ತ, ಅದೇ ಬೆಸ್ಟ್.
ಯಾವಾಗ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಕ್ಕ? ನಾವು ಒಂದು ವಾರ ಬಿಟ್ಟು ಮಾಡೋಣ ಅಂದ್ಕೊಂಡ್ವಿ. ಮತ್ತೇನೆ ಇವಾಗ ವಾರ ಅಂದಮೇಲೆ ತಿಂದಿಲ್ದವ್ರು ಇರ್ತಾರೆ. ಗುರುವಾರ ತುಂಬ ಜನ ತಿನ್ನಲ್ಲ, ಶುಕ್ರವಾರನೂ ತಿನ್ನಲ್ಲ. ಅದಕ್ಕೆ ಇದು ತಿನ್ನ ಇಲ್ದವರು ಈಗ ಸೋಮವಾರ ಒಬ್ಬೊಬ್ರು ತಿನ್ನಲ್ಲ. ಶಿವನ ಭಕ್ತರು ಇರ್ತಾರೆ, ಅವ್ರು ಸೋಮವಾರ ತಿನ್ನಲ್ಲ. ಭಾನುವಾರ ಮೈಲಾರ ದೇವರು ಮತ್ತು ಇನ್ನು ಯಾವ್ಯಾವ ದೇವ್ರುಗಳು ಇರ್ತವೆ, ಅದು ತಿನ್ನಲ್ಲ. ಶನಿವಾರ ದಿನ ತಿಮ್ಮಪ್ಪ ಮತ್ತು ಆಂಜನೇಯ ಸ್ವಾಮಿಗೆ ನಡ್ಕೊಳ್ಳೋರು, ಅವ್ರು ಶನಿವಾರ ದಿನ ತಿನ್ನಲ್ಲ. ನಮ್ಮ ಋತು ಅಂತೂ ಶನಿವಾರ ತಿಂಬೋದೇ ಇಲ್ಲ ಅವಳು. ಯಾಕಂದ್ರೆ ಆಂಜನೇಯ ಸ್ವಾಮಿಗೂ ಮತ್ತು ತಿಮ್ಮಪ್ಪನಿಗೂ ನಡೀತಾಳಲ್ಲ, ನಮ್ಮ ಋತು ತಿಂಬೋದೇ ಇಲ್ಲ. ಮತ್ತು ಶುಕ್ರವಾರನೂ ತಿನ್ನಲ್ಲ ಒಬ್ಬೊಬ್ರು, ಲಕ್ಷ್ಮೀ ದೇವ್ರ ವಾರ ಅಂತೇಳಿ. ಗುರುವಾರ ರಾಘವೇಂದ್ರ ಸ್ವಾಮಿ ವಾರ ಅಂತ ತಿನ್ನಲ್ಲ. ಅದಕ್ಕೆ ಅತ್ತ ನಾವು ಸುಮ್ಮನೆ ಯಾಕತ್ತ ಎಲ್ಲನೂ ಇದ್ದಾರೆ ಇವರು, ಯಾವಾಗ ಮಾಡೋಣ ಯಾವಾಗ ಮಾಡೋಣ ಅಂತಂದ್ರೆ, ಅದಕ್ಕೆ ಭಾನುವಾರ ಮಾಡಪ್ಪ ಸುಮ್ಮನೆ, ಎಲ್ಲ ರಜಾ ಇರುತ್ತೆ, ಬರೋರೆಲ್ಲ ಬರ್ತಾರೆ, ಭಾನುವಾರ ಮಾಡು ಅಂತ ನಾನು ಹೇಳ್ತಾ ಇದ್ದೀನಿ. ಭಾನುವಾರ ಮಾಡಿದ್ರೆ ಈಗ ದೀಕ್ಷಂಗ ಅವ್ರ ಗಂಡ ಅವ್ರಿಗೆಲ್ಲರಿಗೂ ರಜೆ ಇರುತ್ತಲ್ಲ, ಭಾನುವಾರ ಬಂದ್ಬಿಡ್ತಾರೆ. ಅವ್ರು ಭಾನುವಾರ ತಿಂತಾರಾ?
ಹಾಂ, ಅದಕ್ಕೆ ತಿಂತಾರೆ ಅವ್ರೇನಿಲ್ಲ, ಭಾನುವಾರನೂ ಕೇಳಲ್ಲ, ಏನು ಕೇಳಲ್ಲ, ಎಲ್ಲ ವಾರನೂ. ಅವ್ರೇನು ನಮ್ಮ ದೀಕ್ಷಾರ್ ಮನೆಗೆ ನಾವೆಲ್ಲ ಏನು ನಡ್ಸಕ್ಕೆ ಹೋಗಿಲ್ಲ. ಅವ್ರೇನು ಯಾವಾಗಲೂ ತಿಂತಾನೆ ಇರ್ತಾರೆ, ರಜಾ ಐತೆ ಅಂತಂದರೆ ಯಾವಾಗಲೂ ಮಾಡ್ತಾನೆ ಇರ್ತಾರೆ, ಅದೆಲ್ಲ ಏನಿಲ್ಲ. ಹ್ಞೂ, ಅಲ್ಲ ತಿಂದಿಂದ ತಿನ್ಲಿ, ತೀರಾ ಬೆಳಗ್ಗೆ ಇನ್ನೊಂದು ದಿವಸ ಊಟ ಮಾಡ್ತಾರೆ, ತಿನ್ಲಿಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, <laughs> ಎಲ್ಲ ಇದ್ದಿದ್ದೇನೆ. ಅದಕ್ಕೆ ಭಾನುವಾರ ಮಾಡಿದ್ರೆ ಹೆಂಗು ಭಾನುವಾರ ರಜೆ ಇರುತ್ತಲ್ಲ, ಎಲ್ಲ ಕಡೆಯಿಂದ ಬರ್ತಾರೆ, ಭಾನುವಾರನೇ ಮಾಡಿ ಮುಗಿಸಿದ್ರೆ ಆಯಿತು. ಹ್ಞೂ, ಮತ್ತೆ ಭಾನುವಾರ ಮಾಡೋದ್ರತ್ಲಾಗೆ ಎಲ್ಲರಿಗೂ ರಜೆ ಇರುತ್ತೆ, ಎಲ್ಲರೂ ಬರ್ತಾರೆ. ಐದು ಕುರಿ ಬೇರೆ ಕೊಯ್ತೀರಾ, ಅಷ್ಟೊಂದು ಜನ ಬರಬೇಕಲ್ಲ, ಐದು ಕೊಯ್ತೀರಾ ಹರ್ಷಣ್ಣ? ಸಾಕು, ಒಂದು ಮೂರು ಕೊಯ್ರಿ.
ಅಯ್ಯೋ, ಇದೆಲ್ಲ ಹೊತ್ಕೊಯ್ದ್ರು ಮುಗಿತಾವ ಕಣಮ್ಮ. ಅಯ್ಯೋ, ಇವಾಗ ನಮ್ಮ ಕಸ್ಟಮರ್ಗಳೇ ಎಷ್ಟೊಂದು ಅಂಗಡಿಗೆ ಬರೋ ಅಂತಾರೇನೆ, ಎಷ್ಟೋ ಜನ ಕೇಳ್ತಾರೆ. ಅದಕ್ಕೆ ಎಲ್ಲರಿಗೂ ಕರೆದು ಒಂದಿನ ಊಟಕ್ಕೆ ಹಾಕೋಣ ಅಂತೇಳಿ ಎಲ್ಲರೂ ಬರ್ತಾರಲ್ಲ, ಬರಲಿ, ಅವ್ರೇನು ದಿನ ಬರೋಲ್ಲ ನಮ್ಮ ಮನೆಗೆ, ಒಂದಿನ ಬಂದ್ರೆ ಅತ್ಲಾಗ ಊಟಕ್ಕೆ ಹಾಕೋಣ ಅಂತ ಹೇಳಿ ನಾನು ಎಲ್ಲರಿಗೂ ಹೇಳೋಣ ಅಂತ. ಅಯ್ಯೋ, ಇದ್ಕೊಯ್ದ್ರು ಮುಗಿತಾವ, ಊರಾಗೆ ಬರ್ತಾರ ಮಸ್ತಾಗೆ. ಕುರಿ ಮಟನ್ ಸಾರಿಗೆ ಅಂದ್ರೆ ಏನು ಜನ ಬರ್ತಿರ್ತಾರೆ ಕಣಮ್ಮ. ಹ್ಞೂ, ಸ್ವೀಟ್ ಅಡುಗೆಗಿನ್ನ ಕರಿಬೇಕು, ಮಟನ್ನು ಚಿಕನ್ನು ಅಂತಂದರೆ ಸಾಕು ಕರೆದಲ್ಲೇ ಒಬ್ರಿಗೆ ಹೇಳಿದ್ರು ಮೂವರು ಬರ್ತಾರೆ. ಹ್ಞೂ, ಚಿಕನ್ ಮಟನ್ ಅಂದರೆ ಅಷ್ಟು ಇಷ್ಟ ಕಣಮ್ಮ. ಹ್ಞೂ, ಜನಗಳಿಗೆ ತುಂಬ ಇಷ್ಟ. ಅದಕ್ಕೇ ಹೆಂಗೂ ಅದೇ ಮಾಡ್ದಂಗೆ ಆಗುತ್ತೆ, ನಾವು ನಮ್ಮದು ಅಥವಾ ಸುಮ್ಮನೆ ಎಲ್ಲರನ್ನೂ ಕರ್ದಂಗೆ ಆಗುತ್ತೆ ಅಂತ ಸುಮ್ಮನೆ ಹಂಗೆ ಮಾಡೋದೇ. ಹ್ಞೂ, ಹಂಗೆ ಮಾಡಿ ಬೀಗ್ರೂಟ ಮಾಡ್ಸೋದೆ ಸುಮ್ಮನೆ.
ಏ ಬೇಗ ಕೇಳು, ಅದು ಐದು ಕೊಯ್ದ್ರೂ ಮುಗಿತೈತೆ, 10 ಕೊಯ್ದ್ರು ಮುಗಿತೈತೆ. ಇವಾಗೇನು ಕುರಿ ಮಟನ್ ಸಾರು ಮಸ್ತು ಎಷ್ಟಾದ್ರೂ ಮಾಡ್ದಂಗೆಲ್ಲ ಐತೆ. ಅಲ್ಲ, ನಾವು ಕಡಿಮೆ ಮಾಡಿದ್ರೆ ಮುಗಿಯೋವರೆಗೂ ಇಕ್ಬೋದು, ಆಮೇಲೆ ಸುಮ್ಮನೆ ಆಗ್ಬೋದು. ಅಂದರೆ ಇವ್ರ ಅಂಗಡಿಗೆ ಬರೋಂಥ ಕಸ್ಟಮರ್ಗಳೆಲ್ಲ ಪರಿಚಯ ಇದ್ದಾರೆ ಅಂತ ಹೇಳಿದ್ನಲ್ಲ ಹರ್ಷಣ್ಣ, ಅದಕ್ಕೇನೆ ಕೊಯ್ದ್ರಾಯ್ತು ಹೇಳು. ಹ್ಞೂ, ನೋಡ್ಕೊಂಡು ಒಂದು ಐದ ತಗೊಂಬರೋದು ಕುರಿನ, ಐದು ತಗೊಂಬಂದು ನಮ್ಮ ಮಾಮಂಗೆ ಕೊಟ್ಟರೆ ಈಗ ಒಂದೆರಡು ದಿನ ಓಡಾಡಿಸುತ್ತೆ. ಹ್ಞೂ, ಓಡಾಡಿಸಿ ಒಂದೆರಡು ದಿನ ಮೇಸಿ ಹಿಂಡಿ ಪಂಡಿ ಇಕ್ಕಿ ಚೆನ್ನಾಗಿ ಎಲ್ಲ ನೋಡ್ಕೊಂಡ್ಮೇಲೆ ಒಂದು ವಾರ ಇನ್ನೊಂದು ಮುಂದಿನ ಭಾನುವಾರಲ ಯಾವಾಗನ ಮಾಡೋದು. ಭಾನುವಾರ ದಿನ ಮಾಡೋಣ ಅಂತ ಅನ್ಕೊಂಡಿದೀವಿ, ಭಾನುವಾರಲೇ ಮಾಡೋದು ಸುಮ್ಮನೆ. ಸರಿ ಆಯ್ತಾಗತ್ಗೆ, ಹಂಗೆ ಮಾಡ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಬೇಕಷ್ಟೇ. ಇನ್ನೇನು ರೆಡಿ ಮಾಡ್ಕೊಂಬದು ಈಗ ಏನಿಲ್ಲ, ಎಲ್ಲ ದುಡ್ಡು ಕೊಡ್ತಾರೋದು ಎಲ್ಲ ಸಿಗುತ್ತೆ, ಬೇಗ ಬೇಗ ಮಾಡ್ಕೊಂಡು ಹೋಗ್ಬೋದು. ನಾನು ಮಾತಾಡ್ಸಕ್ಕಂತೇಳಿ ಸ್ನೇಹ ಅದಕ್ಕೇನು ನಮ್ಮಣ್ಣ ಬಂದವ್ರೆ, ತುಂಬ ಖುಷಿ ಆಗ್ತೈತೆ. ನಮ್ಮ ಸ್ನೇಹಕ್ಕ ಮೊದಲು ನಾನು ಮಾತಾಡಿಸ್ತಾ ಇರಲಿಲ್ಲ, ಸ್ನೇಹ ಅದಕ್ಕೆ ಇವಾಗ ಚೆನ್ನಾಗಿ ಮಾತಾಡಿಸ್ತಾರೆ, ಪರವಾಗಿಲ್ಲ, ಇವಾಗ ಬುದ್ಧಿ ಬಂದೈತೆ. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.